ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ, ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಗೋವುಗಳ ರಕ್ಷಿಸಲು ಬೆಟ್ಟ ಎತ್ತಿದೆ, ಕಾಳಿಂಗನ ಹೆಡೆಯ ಮೆಟ್ಟಿ ಕುಣಿದಾಡಿದೆ. ಗೋವುಗಳ ರಕ್ಷಿಸಲು ಬೆಟ್ಟ ಎತ್ತಿದೆ, ಕಾಳಿಂಗನ ಹೆಡೆಯ ಮೆಟ್ಟಿ ಕುಣಿದಾಡಿದೆ. ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ. ನಾರಿಯರ ವಸ್ತ್ರಾಪಹರಣ ಮಾಡಿದೆ, ಏರಿ ಮರವ ಅಲ್ಲೇ ನಿನ್ನ ಲೀಲೆ ತೋರಿದೆ. ನಾರಿಯರ ವಸ್ತ್ರಾಪಹರಣ ಮಾಡಿದೆ, ಏರಿ ಮರವ ಅಲ್ಲೇ ನಿನ್ನ ಲೀಲೆ ತೋರಿದೆ. ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ. ಇಂದು ಚನ್ನಕೇಶವ ಶ್ರೀರಂಗನಾಥನ, ಇಂದು ಚನ್ನಕೇಶವ ಶ್ರೀರಂಗನಾಥನ, ಎನ್ನೆದೆಯ ಮಾತು ಕೇಳಿ ಪರಮ ಪುರುಷನ, ಎನ್ನೆದೆಯ ಮಾತು ಕೇಳಿ ಪರಮ ಪುರುಷನ. ಎನ್ನ ಮೊರೆ ಕೇಳಿ ನೀ ಬರಬಾರದೆ, ಎನ್ನ ಮೊರೆ ಕೇಳಿ ನೀ ಬರಬಾರದೆ. ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ, ಮುರಳೀಧರ ಮನಮೋಹನ ಕೃಷ್ಣ.